ನೋಡಿ, ಕಾನೂನು ಎಲ್ರಿಗೂ ಕೂಡ ಒಂದೇ. ಕಾನೂನಲ್ಲಿ ದೊಡ್ಡವರು, ಚಿಕ್ಕವರು, ದುಡ್ಡಿರೋರು, ದುಡ್ಡಿಲ್ದಲೇ ಇರೋರು, ಬಡವರು ಯಾರೂ ಕೂಡ ಕಾನೂನಿಗೆ ಅನ್ವಯ ಆಗಲ್ಲ. ಎಲ್ಲರಿಗೂ ಕೂಡ ಕಾನೂನು ಒಂದೇ. ಎಲ್ಲರಿಗೂ ಕೂಡ, ಎಲ್ಲ ಆರೋಪಿಗಳಿಗೂ ಕೂಡ ಕಾನೂನಿನ ಅಡಿಯಲ್ಲಿ ಒಂದೇ ರೀತಿಯ ಶಿಕ್ಷೆಗಳಾಗಬೇಕಾಗತ್ತೆ. ನೋಡಿ, ದುಡ್ಡಿರೋರು ಇವರಿಗೆ ಕಡಿಮೆ ಶಿಕ್ಷೆ, ದುಡ್ಡಿಲ್ದಲೇ ಇದ್ದಂಥವ್ರು ಇವರಿಗೆ ಒಂದು ರೀತಿಯಲ್ಲಿ ಜಾಸ್ತಿ ಶಿಕ್ಷೆ, ಆ ರೀತಿ ಇಲ್ಲ. ದರ್ಶನ್ ವಿಚಾರಕ್ಕೂ ಕೂಡ ಇದೇ ಅನ್ವಯ ಆಗತ್ತೆ. ನಾವು ಹೇಳ್ತಾನೆ ಬರ್ತಾ ಇದ್ದೀವಿ. ಅದು ದರ್ಶನ್ಗೆ ಮೂಲಭೂತ ಸೌಕರ್ಯ ಕೊಡುವಂತಹ ವಿಚಾರ ಆಗಬಹುದು. ದರ್ಶನನ್ನ ಯಾರಾದ್ರೂ ಭೇಟಿ ಮಾಡೋದಕ್ಕೆ ಬಂದಂತಹ ಸಂದರ್ಭ, ಅವರ ಪತ್ನಿ ಆಗ್ಬಹುದು ಅಥವಾ ಅವರ ಗೆಳೆಯರಾಗಬಹುದು ಅಥವಾ ಅವರ ಸಂಬಂಧಿಕರಾಗ್ಬಹುದು. ಯಾರೇ ದರ್ಶನನ್ನ ನೋಡೋದಕ್ಕೆ ಬಂದ್ರೂ ಕೂಡ ಒಂದಷ್ಟು ಜೈಲಿನ ನಿಯಮಗಳಿದೆ, ಅದನ್ನ ಪ್ರತಿಯೊಬ್ರು ಕೂಡ ಫಾಲೋ ಮಾಡ್ಲೇಬೇಕಾಗತ್ತೆ. ನಾನು ದೊಡ್ಡ ದೊಡ್ಡ ಸ್ಟಾರು, ನನ್ನ ಹೆಂಡತಿ ಬಂದ ಕೂಡಲೇ ಇಮಿಡಿಯೇಟ್ ಆಗಿ ನನ್ನನ್ನು ಮೀಟ್ ಮಾಡಕ್ ಬಿಡಬೇಕು, ಅದ್ಯಾವುದೂ ಕೂಡ ಇಲ್ಲ. ಅದು ದರ್ಶನ್ ಆಗಿರಬಹುದು, ನಾಳೆ ಬೇರೆ ಯಾರಾದರೂ ಕೂಡ ಆಗಿರಬಹುದು, ಎಲ್ರಿಗೂ ಕೂಡ ಅದು ಅನ್ವಯ ಆಗತ್ತೆ. ನೋಡಿ, ಈಗ ಆಲ್ರೆಡಿ ದರ್ಶನ್ ವಿಚಾರಕ್ಕೆ ನಾವು ತೆಗೆದುಕೊಳ್ಳೋದಕ್ಕೆ ಹೋದ್ರೆ, ಎರಡನೇ ಬಾರಿಗೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿರುವಂತಹ ದರ್ಶನ್ ನ್ಯಾಯಾಧೀಶರ ಮುಂದೆ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ, ನನಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಿ, ಮೂಲಭೂತ ಸೌಕರ್ಯಗಳಿಲ್ಲ, ಕ್ವಾರಂಟೈನಲ್ಲಿ ಇಟ್ಟಿದ್ದಾರೆ ನನ್ನನ್ನ, ಸೂರ್ಯನ ಬೆಳಕು ನೋಡೋದಕ್ಕಾಗ್ತಾ ಇಲ್ಲ, ಇಷ್ಟೇ ಅಗಲ ಜಾಗದಲ್ಲಿ ಮಲ್ಕೋಬೇಕು, ಅಟ್ಲೀಸ್ಟು ಚಾಪೆ ದಿಂಬಾದ್ರೂ ನನಗೆ ಕೊಡಿ, ಬೆನ್ನು ನೋವಾಗಿದೆ, ನನಗೆ ಕೈ ಆಪರೇಷನ್ ಆಗಿದೆ ಅಂತ ಹೇಳಿ. ಸೊ ಹಾಗಾಗಿ ಮತ್ತೆ ಒಂದ್ ರೀತಿಯಲ್ಲಿ ಜೈಲಾಧಿಕಾರಿಗಳು ನಿಯಮಗಳನ್ನ ಅವರು ಅಟ್ಲೀಸ್ಟ್ ಕನಿಷ್ಠ ಸೌಲಭ್ಯಗಳನ್ನು ಕೂಡ ನನಗೆ ಕೊಡ್ತಾ ಇಲ್ಲ ಅನ್ನುವಂತಹ ಆರೋಪ. ನ್ಯಾಯಾಧೀಶರೇ ನೀವೇ ಬಂದು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಅಂತನೂ ಕೂಡ ದರ್ಶನ್ ಮನವಿ ಮಾಡಿರೋದು, ಒಂದು ತಟ್ಟು ವಿಷ ಕೊಟ್ಟು ಬಿಡಿ ಅಂತನೂ ಕೂಡ ಅಷ್ಟರ ಮಟ್ಟಿಗೆ ಫ್ರಸ್ಟ್ರೇಷನ್ ಆಗಿದ್ದಾರೆ. ಬಟ್ ಜೈಲಾಧಿಕಾರಿಗಳು ನಿಯಮಗಳನ್ನ ಪಾಲನೆ ಮಾಡ್ಲೇಬೇಕಾಗತ್ತೆ, ಇಲ್ಲ ಅಂತ ಹೇಳಿದ್ರೆ ಮೇಲಾಧಿಕಾರಿಗಳಿಂದ ಅವರು ಕಟ್ಟುನಿಟ್ಟಿನ ಕ್ರಮಗಳನ್ನ ಎದುರಿಸಬೇಕಾಗತ್ತೆ. ಇನ್ನು ಪ್ರತಿ ವಾರವೂ ಕೂಡ ಅವರವರ ಕುಟುಂಬಸ್ಥರು ಬಂದು ಭೇಟಿ ಮಾಡಬಹುದು ಆ ಆರೋಪಿಗಳನ್ನ ಅಥವಾ ಅಪರಾಧಿಗಳನ್ನ, ಅದು ಜೈಲಿನ ನಿಯಮ. ಅದರಂತೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕೂಡ ಸಾಕಷ್ಟು ಬಾರಿ ಬಂದಿದ್ದಾರೆ. ಬಳ್ಳಾರಿ ಜೈಲಲ್ಲಿ ಇದ್ದಂತಹ ಸಂದರ್ಭದಲ್ಲೂ ಕೂಡ ವಾರ ವಾರ ಬರ್ತಾ ಇದ್ರು. ಆ ಬಟ್ಟೆಗಳು ತಗೊರೋದಿರ್ಬೋದು, ಅವರಿಗೇನಾದ್ರೂ ಫ್ರೂಟ್ಸು ಸ್ನ್ಯಾಕ್ಸು ಏನ್ ಬೇಕು ಎಲ್ಲವನ್ನ ಕೊಟ್ಟು ಹೋಗ್ತಾ ಇದ್ರು. ಇನ್ನು ಪರಪ್ಪನ ಅಗ್ರಹಾರ ಜೈಲಲ್ಲೂ ಕೂಡ ಅಷ್ಟೇನೆ. ಆದ್ರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಬಂದು ಕೂಡಲೇ ಮೀಟ್ ಮಾಡಿಸ್ತಾರ? ಖಂಡಿತ ಇಲ್ಲ. ಇಲ್ಲೂ ಕೂಡ ನಿಯಮ ಅನ್ವಯ ಆಗುತ್ತೆ. ಅಷ್ಟರ ಮಟ್ಟಿಗೆ ಒಂದ್ ರೀತಿಯಲ್ಲಿ ಜೈಲಾಧಿಕಾರಿಗಳು ಅದನ್ನ ಪಾಲನೆ ಮಾಡ್ತಾ ಇದ್ದಾರೆ. ನೋಡಿ, ಸಾಮಾನ್ಯ ಕೈದಿಯ ಸಂಬಂಧಿಕರಂತೆ ದರ್ಶನ್ ಪತ್ನಿ ಬಂದು ಕಾದು, ಅದು 2.5 ಗಂಟೆಗಳ ಕಾಲ ಕಾದು ದರ್ಶನ್ ಅವರನ್ನ ಭೇಟಿ ಮಾಡಿ ಹೋಗಿದ್ದಾರೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿರುವಂತಹ ದರ್ಶನ್ ಅವರನ್ನ ಎಲ್ಲಾ ಕೈದಿಗಳ ಸಂಬಂಧಿಕರು ಅಲ್ಲಿ ಬಂದ ತಕ್ಷಣ ನಾವು ನೋಡ್ಬೇಕು ಅಂದ್ರೆ ಬಿಡಲ್ಲ, ಅಲ್ಲೊಂದಿಷ್ಟು ರೂಲ್ಸ್ಗಳಿರುತ್ತೆ, ಅದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಲೇಬೇಕಾಗತ್ತೆ. ಸೊ ಕಾದು ಕಾದು ಸುಸ್ತಾಗಿದ್ದಾರೆ ವಿಜಯಲಕ್ಷ್ಮಿ ಅವರು. ದರ್ಶನ್ ಭೇಟಿಗೆ ಅರ್ಧ ಗಂಟೆಯಲ್ಲ, 1 ಗಂಟೆಯಲ್ಲ, ಸುಮಾರು 2.5 ಗಂಟೆಗಳ ಕಾಲ ಕಾದು ಅದಾದ ನಂತರ ತಮ್ಮ ಪತಿಯನ್ನ ಮಾತನಾಡಿಸ್ಕೊಂಡು ಹೋಗಿದ್ದಾರೆ. ಯಾಕಂದ್ರೆ ಮೊದಲು ಬರೋರು ಇಮಿಡಿಯೇಟ್ ಆಗಿ ಆ ಭೇಟಿ ಮಾಡ್ಕೊಂಡು ಹೋಗ್ಬಿಡೋರು, ಒಂದು ಕೈಯಲ್ಲಿ ಒಂದೆರಡು ದೊಡ್ಡ ದೊಡ್ಡ ಬ್ಯಾಗ್ಗಳನ್ನ ಇಟ್ಕೊಂಡು. ಬಟ್ ಈಗ ಆ ರೀತಿ ಇಲ್ಲ, ನಿಯಮಗಳೆಲ್ಲವೂ ಕೂಡ ಬದಲಾಗಿದೆ. ಯಾಕೆ ಅಂತ ಹೇಳಿದ್ರೆ, ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲಿಗೆ ಮೊದಲ ಬಾರಿಗೆ ಹೋದಂತಹ ಸಂದರ್ಭದಲ್ಲಿ, ಮೊದಲ ಬಾರಿಗೆ ಅಂತ ಹೇಳಿದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಹೋದಂತಹ ಸಂದರ್ಭದಲ್ಲಿ ಯಾವ ರೀತಿ ಜೈಲಿನ ನಿಯಮಗಳನ್ನ ಗಾಳಿಗೆ ತೂರಿದ್ರೋ ಅದೇ ಕಾರಣಕ್ಕೆ ಅವರು ಈಗ ಅನುಭವಿಸ್ತಾ ಇರೋದು. ಎಷ್ಟರ ಮಟ್ಟಿಗೆ ಐಷಾರಾಮಿ ಜೀವನ ಜೈಲಲ್ಲಿ ಇತ್ಕೊಂಡು. ಹಾಗಾಗಿ ಸಾಮಾನ್ಯ ಕೈದಿಯಂತೆ ಗ್ಯಾಲರಿಯಲ್ಲಿ ದರ್ಶನ್ ಅವರನ್ನ ಭೇಟಿ ಮಾಡಿ ಹೋಗಿರೋದು. ಮುಂಚೆ ಎಲ್ಲಾದ್ರೆ ಒಂದು ಭೇಟಿ ಮಾಡೋದಕ್ಕೆ ಒಂದು ರೂಮ್ ಇತ್ತು, ಅಲ್ಲಿ ಹೋಗೋರು, ಅಲ್ಲೊಂದಿಷ್ಟು ಹೊತ್ತುಗಳ ಕಾಲ ಮಾತನಾಡೋರು. ಬಟ್ ಈಗ ಆ ರೀತಿ ಇಲ್ಲ, ನೇರವಾಗಿ ಒಳಗಡೆ ಕೂರಿಸಿ ಭೇಟಿ ಮಾಡಿ ಕಳಿಸ್ತಾ ಇದ್ರು ಹಿಂದೆ ಎಲ್ಲ. ಆದ್ರೆ ಜೈಲಾಧಿಕಾರಿ ಓರ್ವರ ಸಮ್ಮುಖದಲ್ಲೇ ಕೂರಿಸಿ ಭೇಟಿ ಮಾಡ್ತಾ ಇದ್ರು, ಅವರೊಬ್ರು ಮಾತನಾಡ್ಕೊಳ್ತಾ ಇದ್ರು. ಬಟ್ ಈಗಲ್ಲ, ಒಂದು ಗ್ಯಾಲರಿ ಇರುತ್ತೆ, ಅಲ್ಲೇನೆ ಮುಖ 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 ನೋಡ್ಕೊಂಡು ನಿಂತ್ಕೊಂಡು, ಅದು ಕ್ಯೂವಲ್ಲಿ ನಿಂತ್ಕೊಂಡು ಕಾದು ಭೇಟಿ ಮಾಡುವಂತಹ ಅವಕಾಶಗಳು. ಸೊ ಹಾಗಾಗಿ ಇದೆಲ್ಲ ಯಾಕೆ ಈ ರೀತಿ ಆಗ್ತಾ ಇದೆ ಅಂದ್ರೆ, ದರ್ಶನ್ ಅವರು ಮೊದಲನೇ ಬಾರಿಗೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋದಂತಹ ಸಂದರ್ಭದಲ್ಲಿ, ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜೈಲಿಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಜೈಲಿನ ನಿಯಮಗಳನ್ನ ಮಿಸ್ಯೂಸ್ ಮಾಡಿಕೊಂಡು ಸುಪ್ರೀಂ ಕೋರ್ಟು ಚೀಮಾರಿ ಹಾಕಿದಂತಹ ಪರಿಣಾಮದಿಂದ ದರ್ಶನ್ ಇಷ್ಟೆಲ್ಲ ಎದುರಿಸ್ತಾ ಇರೋದು. ಕೊಟ್ಟಿರೋ ಆದೇಶದ ಪರಿಣಾಮ ಇವತ್ತು ಈ ರೀತಿಯಾಗಿದೆ. ಹಾಗಾಗಿ ಅದರ ಜೊತೆಗೆ ಜೈಲು ಇಲಾಖೆಯ ADGP ಆದಂತಹ ಬಿ ದಯಾನಂದ್ ಅವರು, ಅವರ ಭಯವೂ ಕೂಡ ಜೈಲಾಧಿಕಾರಿಗಳಿಗೆ ಇರೋದ್ರಿಂದ ಈ ನಿಯಮಗಳು ಅನ್ವಯ ಆಗ್ತಾ ಇದೆ. ಖಂಡಿತವಾಗ್ಲೂ ಕೂಡ ಒಳ್ಳೆ ಬೆಳವಣಿಗೆ. ನೋಡಿ, ಕಾನೂನಿನ ಭಯ ಯಾರಿಗಿರಲ್ವೋ ಅವರು ಈ ರೀತಿಯ ತಪ್ಪು, ಈ ರೀತಿಯ ದಿಮಾಕಿನ ಮಾತು, ಸೊಕ್ಕಿನ ಮಾತುಗಳು ಎಲ್ಲದಕ್ಕೂ ಕೂಡ ಕಾಲವೇ ಉತ್ತರ ಕೊಡುತ್ತೆ ಅನ್ನೋದಕ್ಕೆ ಒಂದು ಒಳ್ಳೆಯ ಉದಾಹರಣೆ. ಯಾರಾದ್ರೂ ಕೂಡ ಅಷ್ಟೇನೆ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಲೇಬೇಕು. ಕಾನೂನಿನ ಭಯ ಈ ರೀತಿ ಮಾಡ್ದಾಗ್ಲೇನೆ ಇನ್ನೊಬ್ಬ ಆ ರೀತಿ ಕೆಲಸ ಮಾಡೋದಕ್ಕೆ ಹೋಗಲ್ಲ. ಆತ ಯಾವುದೇ ಸ್ಟಾರ್ ಆಗಿರ್ಲಿ ಅಥವಾ ಯಾವುದೇ ರಾಜಕೀಯ ವ್ಯಕ್ತಿ ಆಗಿರ್ಲಿ, ಆತ ಎಷ್ಟೋ ಕೋಟಿಯ ಒಡೆಯನಾಗಿರ್ಲಿ, ಕಾನೂನಿನ ಮುಂದೆ ಪ್ರತಿಯೊಬ್ಬರೂ ಕೂಡ ತಲೆ ಬಾಗ್ಲೇಬೇಕು.